ನೋಡ್ರಿ, ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊತೀನಿ. ಯೋಗ ಕ್ಲಾಸ್ ಐತಿ ಇವತ್ತು, ಯೋಗ ಕ್ಲಾಸ್ ಮುಗಿಸ್ಕೊಂಬರ್ತೀನಿ. ಇವತ್ತು ಯೋಗ ಕ್ಲಾಸ್ಗೆ 8ರಿಂದ 9 ಹೋಗ್ಬೇಕಂತ ಮಾಡೀನಿ ರೀ. ಯಾಕಂದ್ರೆ ಬಂದ ತಕ್ಷಣ ಮತ್ತು ಫ್ರೆಶ್ ಆಗಿ ಮತ್ತು ಪೂಜೆ ಮಾಡೋಕ್ಕೂ ಅನುಕೂಲ ಆಗ್ತೈತಿ ಅಂದು ಈ ಒಂದು ವಾರ 8 ಗಂಟೆಗೆ ಹೋಗಬೇಕು ಅಂತ ಅಂದ್ಕೊಂಡಿನಿ. ಇವತ್ತಂತೂ ಹೋಗ್ತೀನಿ, ನಾಳೆ ಎಷ್ಟು ಗಂಟೆಗೆ ಹೋಗ್ತೀನಿ ಅದು ಗೊತ್ತಿಲ್ಲ. ಬಂದ ತಕ್ಷಣ ಫ್ರೆಶ್ ಆಗಿ ಮತ್ತು ಸ್ನಾನ ಗೀನ ಮಾಡಿಕೊಂಡು ಪೂಜೆ ಮಾಡೋಕ್ಕೂ ಚಲೋ ಆಗ್ತೈತೆ. 9ರಿಂದ 10 ಅಂದರೆ ಸ್ವಲ್ಪ ಲೇಟ್ ಆಗಿಬಿಡ್ತೈತಿ. ಹೀಗಾಗಿ ಬಂದಮೇಲೆ ಮತ್ತು ನಮ್ಮ ಮನೆಯವರಿಗೆ ಸ್ವಲ್ಪ ಇವತ್ತು ನಾಷ್ಟಕ್ಕಂತಂದ್ರೆ ಅವರಿಗೆ ಉಪ್ಪಿಟ್ಟು ಮಾಡಿದ್ದೆ. ನನಗೆ ಸ್ವಲ್ಪ ಉಪವಾಸದ ಸ್ನ್ಯಾಕ್ಸು ಇತ್ತು, ಹೀಗಾಗಿ ಅವ್ರಿಗೆ ನಾಷ್ಟ ಮಾಡಿಕೊಟ್ಟೆ ನೋಡಿರಿ. ಬಂದಮೇಲೆ ಪೂಜೆ ಎಲ್ಲ ಆಯಿತು. ಸೊ ನನಗೆ ಸ್ನ್ಯಾಕ್ಸು ರಾಜಗಿರಿ ಚಕ್ಕಿ ಮತ್ತು ಆಲೂಗಡ್ಡೆ ಚೂಡ, ಸಾಬುದಾನ ಚೂಡ ಮತ್ತು ಉಪವಾಸದ ಚಕ್ಲಿ ಇವೆಲ್ಲ ನಿಮ್ಮ ಜೊತೆಗೆ ನಾನು ಎಲ್ಲಿಂದ ತೊಗೊಂಬಂದಿದ್ದೆ ಅನ್ನೋದನ್ನು ಶೇರ್ ಮಾಡ್ಕೊಂಡಿನಿ. ಯಾಕಂದ್ರೆ ಮಾಡೋಕ್ಕಾಗಲಿಲ್ಲ ರೀ. ಇನ್ನು ಮಧ್ಯಾಹ್ನಕ್ಕಂದ್ರೆ ಆಲೂಗಡ್ಡೆ ಪರೋಟ ಮಾಡಬೇಕು ಅಂತ ಅಂದ್ಕೊಂಡಿನಿ. ಆಲೂಗಡ್ಡೆ ಪರೋಟ ಇದು ನಾಳೆ ಸ್ವಲ್ಪ ಉದ್ದಿನಬೇಳೆ ನೆನೆ ಇಟ್ಕೊಂಡಿನಿ ಮತ್ತು ಸ್ವಲ್ಪ ಕಾಬೂಲಿ ಚನಾನು ನೆನೆ ಇಟ್ಕೊಂಡಿನಿ. ಇಷ್ಟೆಲ್ಲ ನಾಳೆ ಪ್ರಿಪ್ರೇಷನ್ ಮಾಡ್ಕೊಂಡಿನಿ. ಮಧ್ಯಾಹ್ನಕ್ಕೆ ಸ್ವಲ್ಪ ಆಲೂ ಪರೋಟ ಮಾಡ್ತೀನಿ. ಬಂದ ನೋಡ್ರಿ ಸಿದ್ದು ಸ್ಕೂಲಿಂದ. ಏನಾಯ್ತಪ್ಪ ಸ್ಕೂಲ್ನಾಗ? ನಾನು ಹೋಗಿದ್ದೆ ಕರ್ಕೊಂಬರಕ್ಕೆ ಇವತ್ತು.
ಮಮ್ಮಿ, ಇವತ್ತು ನಮ್ಮ ಸ್ಕೂಲ್ನಾಗ ಎಲ್ಲ ಟೀಚರ್ಸ್ ವೈಟ್ ಕಲರ್ ಡ್ರೆಸ್ ಹಾಕೊಂಡಿದ್ರು.
ಹಾಂ. ಹಾಂ, ಸೆಕೆಂಡ್ ಡೇ ಅಲ್ಲ, ವೈಟ್ ಇರ್ತೈತಿ.
Navratri second day.
Second day, ಹಾಂ.
ಸಂಡೇಗ ಫಸ್ಟ್ ಡೇ ಇತ್ತು.
ಹಾಂ, ನಿನ್ನೆಲ್ಲ ಆರೆಂಜ್ ಇತ್ತಲ್ಲ, ನಾನು ಉಟ್ಕೊಂಡಿದ್ದೆಲ್ಲ ಆರೆಂಜ್ ಕಲರ್ ಸೀರೆನ. ಟಿಫಿನ್ ನಿನ್ನ ರಾತ್ರಿ ನೀ ಮಲ್ಕೊಂಡೆಲ್ಲ, ಆಮೇಲೆ ಇವತ್ತು ವೈಟ್, ನಾಳೆ ರೆಡ್ ಹಾಕೊಂಬರ್ತಾರೆ ನೋಡಿ ಎಲ್ಲರೂ. ಆತ ಎಲ್ಲ ಪಡ ಆತಿಲ್ಲ?
ಹಾಂ.
ಪಡ ಎಲ್ಲ ಮುಗೀತಾ? ಡಬ್ಬ ಫಿನಿಶ್? ಡಬ್ಬ ಮಾತ್ರ ಫಿನಿಶ್ ಮಾಡ್ತೀವಿ ಬಿಡು. ಚಲೋ, your favourite aloo paratha. ಹ್ಞೂ, <laughs> ದಾಂಡಿಯಾ.
ಚಲೋ, ಡ್ರೆಸ್ ಚೇಂಜ್ करके आ जा ಬಿಡು. ಅವನಿಗೆ ಆಲೂ ಪರೋಟ ಅಂದ್ರೆ ಇಷ್ಟ. ನಮ್ಮ ಸಿದ್ದಣ್ಣಗ ಆಲೂ ಪರೋಟ ಮಾಡಿ ಕೊಡ್ತೀನಿ. ಹಿಟ್ಟು ಸ್ವಲ್ಪ ಕಡಿಮೆ ಬಿದ್ದಿತ್ತು ಅಂತ ಕಲಸಿಟ್ಟಿದ್ದೆ. ಸೊ ನೆಂದ್ರೆ, ಈ ಹಿಟ್ಟು ನೆಂದ್ರೆ ಚೆನ್ನಾಗಿ ಆಗ್ತೈತಿ ಪರೋಟ. ಬಾರ. ಜಸ್ಟ್ ಊಟ ಎಲ್ಲ ಮುಗೀತು, ಕಿಚನ್ ಕ್ಲೀನ್ ಮಾಡ್ಕೋಬೇಕು. ಸ್ವಲ್ಪ ಹರಡೈತಿ, ಪರೋಟ ಎಲ್ಲ ಮಾಡಿದ್ನೆಲ್ಲ. ಸೊ ಪಾತ್ರೆ ಸ್ವಲ್ಪ ತೊಳ್ಕೊಂಡಿನಿ, ಇನ್ನೊಂದು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಸೊ ಸಿದ್ದನ್ ಕರ್ಕೊಂಬರಕ್ಕೆ ನಾನು ಹೋಗಿದ್ದೆಲ್ಲ, ಬಂದಮೇಲೆ ಅವನಿಗೆಲ್ಲ ಪರೋಟ ಮಾಡಿಕೊಟ್ಟು ನಾನು ಸ್ವಲ್ಪ ಊಟಕ್ಕೆ ಶೇಂಗಾದ ಸಾರು ಮತ್ತು ಅದು ಉಪವಾಸದ ಅಕ್ಕಿ ತೋರಿಸಿದ್ನೆಲ್ಲ, ಅದನ್ನು ಸ್ವಲ್ಪ ಅನ್ನ ಥರ ಮಾಡ್ಕೊಂಡಿದ್ದೆ. ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಮಾಡ್ತಾರೆ, ನಾನು ಸ್ವಲ್ಪ ಉಪ್ಪು ಹಾಕಿ ಹಂಗೆ ಅನ್ನ ಹೆಂಗೆ ಬೇಯಿಸ್ಕೋತೀವಲ್ಲ ಹಂಗೆ ಮಾಡ್ಕೊಂಡಿದ್ದೆ ನಾನು. ಮತ್ತು ಇಷ್ಟು ಅದು ಪರೋಟದ ಪಲ್ಯ ಉಳ್ಕೊಳೋದು ನೋಡ್ರಿ. ಸೊ ಇದನ್ನು ಹಾಗೆ ಇಡ್ತೀನಿ. ಮತ್ತು ನಾಳೆ ಟಿಫಿನಿಗೆ ಇಲ್ಲಾಂದ್ರೆ ರಾತ್ರಿ ಬೇಕಂದ್ರೆ ಅವನಿಗೆ ಮಾಡ್ಕೊಡ್ತೀನಿ. ಭಾಳ ಅಂದ್ರೆ ಭಾಳ ಲೈಕ್ ಆಗ್ತಾವೆ ಅವನಿಗೆ, ಇಷ್ಟ, ಭಾಳ ಇಷ್ಟ ಅಂದ್ರೆ ಭಾಳ ಇಷ್ಟ ಪರೋಟ ಅಂತಂದ್ರೆ. ಸೊ ಇದಿಷ್ಟು ಉಳ್ಕೊಂಡತ್ತಿ. ನಾನು ಬೆಳಿಗ್ಗೆ ಸ್ನ್ಯಾಕ್ಸ್ ಅದು ತಿಂದಿದ್ದೆ. ಸಿದ್ದು, ಇಲ್ಲಿ ಇಡ್ಬಾರಪ್ಪಿ, ಫ್ರಿಜ್ನಾಗ ಇಡ್ಬೇಡಿ. ನಾನು ಸ್ನ್ಯಾಕ್ಸ್ ಅದು ತಿಂದಿದ್ದೆಲ್ಲ ಬೆಳಿಗ್ಗೆ, ಹೀಗಾಗಿ ಸ್ವಲ್ಪ ಅನ್ನ ಮತ್ತು ಇದು ಫ್ರಿಜ್ನಾಗ ಇಡು. ಈಗ ಮತ್ತೆ ಬೆಳಿಗ್ಗೆ ಸಾಯಂಕಾಲ ಮಾಡ್ಕೊಡ್ತೀನಿ. ಇದಿಷ್ಟು ಸಾರು ಇಡು. ಶೇಂಗಾ ಜಸ್ಟ್ ಹುರಿದು ಸಿಪ್ಪಿ ತೆಗೆದು ಅದಕ್ಕೊಂದು ಹಸಿಮೆಣ್ಸಿನ್ಕಾಯಿ, ಜೀರಿಗೆ ಮತ್ತು ಏನದು ಇಷ್ಟ ಉಪ್ಪು ಮತ್ತು ಒಂದು ಸ್ವಲ್ಪ ಬೆಲ್ಲ ಇಷ್ಟು ಹಾಕಿ ನಾನು ಮಿಕ್ಸಿ ಮಾಡ್ಕೊಂಡಿರ್ತೀನಿ. ಇದು ಮಾಡಿಕೊಂಡು ಸ್ವಲ್ಪ ಎಣ್ಣೆ ಜೀರಿಗೆ ಸಿಡಿಸಿ, ಬೇಕಂದ್ರೆ ಕೆಲವೊಬ್ರು ಕರಿಬೇವು ತಿಂತಾರೆ, ಕೊತ್ತಂಬರಿ ತಿಂತಾರೆ. ನಾನು ಕರಿಬೇವು ಮಾತ್ರ ಒಗ್ಗರಣೆಗೆ ಹಾಕಿರ್ತೀನಿ. ಸೊ ಅಷ್ಟು ಒಗ್ಗರಣೆ ತಣ್ಣಗಾದ್ಮೇಲೆ ಇದು ಮಿಕ್ಸಿ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಹಾಕ್ಕೊಂಡು ಹಸಿ ಗೋಜಿ ಥರ ಮಾಡ್ಕೊಂಡ್ರೆ ಚಲೋ ಆಗ್ತೈತಿ ಮತ್ತು ಉಪವಾಸಕ್ಕೂ ನಡಿತೈತಿ ಅಂತ. ಸೊ ಇನ್ನು ಮತ್ತು ಇಡ್ಲಿದು ನೆನೆಗೆ ಇಟ್ಕೊಂಡಿದ್ದೆ ಅಂತ ಹೇಳ್ತಿದ್ದೆ. ಸ್ವಲ್ಪ ಎಲ್ಲ ಕಿಚನ್ ಕ್ಲೀನ್ ಮಾಡ್ಕೋತೀನಿ. ಆಗಲೇ 4 ಗಂಟೆ ಆಗಕ್ಕೆ, 3:45, 4 ಗಂಟೆ ಆಗಕ್ಕೆ. ಸೊ ಸ್ವಲ್ಪ ಇಡ್ಲಿಗೆಲ್ಲ ರುಬ್ಕೋತೀನಿ. ಇದಿಷ್ಟು ಕಿಚನ್ ಕ್ಲೀನ್ ಮಾಡ್ಕೋತೀನಿ. ಮಾಡ್ಕೊಂಡು ಮತ್ತೆ ಇವತ್ತು ಕೆಳಗಡೆ ಒಂದು ಸ್ವಲ್ಪ ಗರ್ಭ ಮತ್ತು ದಾಂಡಿಯಾಕಂತೂ ಹೋಗ್ತೀವಿ. ಆವಾಗಂತೂ ಶೇರ್ ಮಾಡ್ಕೊಂಡೇ ಮಾಡ್ಕೋತೀನಿ. ಸೊ ಜಸ್ಟ್ ಈಗ ಕಿಚನ್ ಕ್ಲೀನ್ ಮಾಡ್ಕೋತೀನಿ ರೀ. ಪಾತ್ರೆ ಭಾಳ ಆಗಿದ್ದು, ಬೆಳಗಿಂದ ನಾನೇನು ಕ್ಲೀನ್ ಮಾಡ್ಕೊಂಡಿದ್ದಿಲ್ಲ. ಹೀಗಾಗಿ ಪಟ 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 ಈಗ ಜೋಡಿಸ್ಕೋತೀನಿ ಎಲ್ಲ ಪಾತ್ರೆನ. ನಮ್ಮ ಸಿದ್ದು ಟಿವಿ ಆನ್ ಮಾಡ್ಯಾನ, ಅದು ನಾ ಮ್ಯೂಟ್ ಮಾಡೋದ್ನೆಲ್ಲ <laughs> ನೋಡ್ರಿ.
ಪಾಸ್ ಮಾಡೇನ್, ಪಾಸ್.
ಪಾಸ್ ಮಾಡಿ ನೋಡ್ರಿ, ಪಾಸ್ ಮಾಡ್ಯಾನ ನನ್ನ ಸಲುವಾಗಿ, ಆವಾಜ್ ಬರ್ತೈತಿ ಅಂತ ಹೇಳಿದ್ನೆಲ್ಲ, ಪಾಸ್. <laughs> ಇಲ್ಲ ಇಲ್ಲ ಅಂದ್ರೆ ಏನಾಗ್ತದಪ್ಪ, ಮತ್ತು ನಾನು ಮತ್ತೆ ವಾಯ್ಸ್ ಕೊಡ್ಬೇಕಾಗ್ತದೆ ಅದಕ್ಕೆ. ಗುಡ್ ಬಾಯ್ ಅಲ್ಲ. ಚಲೋ, ನಾಳೆ ರೆಡ್ ಡೇ ಅಲ್ಲ, ರೆಡ್. ಈಗ ಅವ್ರ ಸ್ಕೂಲ್ನಾಗ ಎಲ್ಲ ಟೀಚರ್ಸು ವೈಟ್ ಹಾಕೊಂಬಂದಿದ್ರು ಅಂತ ಹೇಳ. ಮಮ್ಮಿ, ನಮ್ಮ ಟೀಚರ್ಸ್ ಎಲ್ಲರೂ ವೈಟ್ ಡ್ರೆಸ್ಸು, ವೈಟ್ ಸಾರಿ ಉಟ್ಕೊಂಬಂದಿದ್ರು ಅಂತ. ಗೊತ್ತಾಗುತ್ತಲ್ರಿ ಹುಡುಗರಿಗೆ, ನವರಾತ್ರಿ ಸೆಕೆಂಡ್ ಡೇ ಅಂತ ತಾನೇ ಹೇಳಿದ. ಅಲ್ಲೇ ಸ್ಕೂಲ್ನಾಗೆ ಹೇಳಕತ್ತಿದ್ದೆ ನನಗೆ, ಅಲ್ಲಿ ಎಷ್ಟು ರಶ್ ಇರ್ತೈತಿ ಅಂದ್ರೆ, ಯಪ್ಪ, ಗಾಡಿ ಹೊಳ್ಸಾಕೂ ಆಗಂಗಿಲ್ಲ, ಅಷ್ಟು ರಶ್ ಇರ್ತೈತಿ. ಸೊ ನಾಳೆಲ್ಲ ರೆಡ್ ಹಾಕೊಂಬರ್ತಾರೆ ನೋಡಿ, ಸಾರಿ ಮತ್ತು ಡ್ರೆಸ್ ಎಲ್ಲ ರೆಡ್ ಹಾಕೊಂಬರ್ತಾರೆ. <laughs> ಚಲೋ, ಕ್ಲೀನ್ ಮಾಡ್ಕೋತ ನೀ ಟಿವಿ ನೋಡು, ಹಾಂ.
ಕೆಲವೊಂದು ಸತಿ ಏನಾಗ್ತದೆ ಅಂದ್ರೆ ನಾವು ಎಷ್ಟೋ ನೆನಪಿಟ್ಕೊಂಡು ಗ್ರೋಸರಿ ಸಾಮಾನು ಹತ್ತು ಇಲ್ಲ ತೊಗೊಂಬರ್ತೀವಲ್ರಿ, ಮರ್ತೇ ಬಿಡ್ತೀವಿ. ಸೊ ನನಗೂ ಹಂಗಾಗಿತ್ತು, ಇಡ್ಲಿ ರವೆ ಮರ್ತ ಹೋಗಿತ್ತು, ಮನೆಯಲ್ಲಿ ಖಾಲಿ ಆಗಿಬಿಟ್ಟಿತ್ತು. ಸೊ ನಮ್ಮ ಮನೆಯವರಿಗೆ ಸ್ವಲ್ಪ ತೊಗೊಂಬಂದು ಕೊಡಿರಿ ಅಂತ ಹೇಳಿದ್ದೆ. ಸೊ ಬೆಳಗ್ಗೆ ಇಡ್ಲಿಗೆ ಹಾಕಿದ್ನೆಲ್ಲ ಅದನ್ನೆಲ್ಲ ಸ್ವಲ್ಪ ರೆಡಿ ಮಾಡಿಕೊಂಡು ಇಟ್ಕೋತೀನಿ. ಆಮೇಲೆ ಮತ್ತು ರವೆ ತಂದಮೇಲೆ ಸೇರಿಸಿ ಮಿಕ್ಸ್ ಮಾಡಿ ಇಟ್ಕೊಂಡ್ರಾಯ್ತು ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಬೇರೆ ಕೆಲಸ ಎಲ್ಲ ಮಾಡ್ತಾಯಿದ್ದೆ ನಾನು. ಅಷ್ಟು ಊಟ ಎಲ್ಲ ಆತು, ಕಿಚನ್ ಕ್ಲೀನು ಆತು ನೋಡ್ರಿ. 8:45 ಆಗೈತಿ. ಇಡ್ಲಿದು ಎಲ್ಲ ರುಬ್ಬಿ ಇಟ್ಕೊಂಡೀನಿ, ಹೊರಗೆ ಇಟ್ಕೊಂಡೀನಿ. ಮತ್ತು ಒಂದು ಸ್ವಲ್ಪ ಅನ್ನ ಉಳ್ದಿತ್ತು, ಅನ್ನ ಐತಿ ಕುಕ್ಕರ್ನಾಗ. ಕಿಚನ್ ಎಲ್ಲ ಕ್ಲೀನ್ ಆಯ್ತು, ಪಾತ್ರೆನೂ ಆಗೈತಿ. ಈಗ ಸಿದ್ದು ಮಕ್ಕೋತೀನಪ್ಪ ನೀನು ಹಂಗಂದ್ರೆ? ನಾನು ಒಂದು ಸ್ವಲ್ಪ ಕೆಳಗೆ ಹೋಗ್ತೀನಿ, ಹಂಗೆ ರೆಡಿಯಾಗಿ ಬರ್ತೀನಿ ತಡ್ರಿ. ವೈಟ್ ಡ್ರೆಸ್ ಹಾಕ್ಕೊಂಡೀನಿ ನೋಡ್ರಿ, ರೆಡಿ ಆಗೀನಿ. ಇನ್ನೂ ಯಾರೂ ಬಂದಿಲ್ಲ, ಹಿಂಗಾಗಿ ನಿಂತ್ಕೊಂಡಿನಿ. ಇಲ್ಲಿ ಈ ಕಡೆ ಹೊಡಿದ್ರೆ ಫ್ಲ್ಯಾಶ್ ಬರ್ತೈತಿ. ಈ ರಾತ್ರಿ ವಿಡಿಯೋ ತೆಗೆಯೋದು ಒಂದು ಭಾಳ ದೊಡ್ಡ ತಲೆಬ್ಯಾನಿ. ಮುಕ್ಕೋತಿಪ್ಪ. ಸೀರೆ ಉಟ್ಕೊಂಡ್ರೆ ಏನಾಕತಿ, ಕೋಲ್ ಹಾಕಕ್ಕೆ ಬರಂಗಿಲ್ಲ, ಹಂಗೆ ಎಲ್ಲಿ ಬೀಳ್ತೀವಿ ಅನ್ನಿಸ್ಬಿಡ್ತೈತಿ. ಸೊ ಇವತ್ತು ಹಿಂಗಾಗಿ ಡ್ರೆಸ್ ಹಾಕ್ಕೊಂಡಿವಿ, ಹೋಗ್ತೀನಿ. ಈಗ ಮೊಬೈಲು ನಮ್ಮ ಸಿದ್ದುಗೆ ಬೇಕ್ರಿ, ಮೊಬೈಲ್ ಒಂದು ಒಯ್ಯಂಗಿಲ್ಲ ಹಣ ಕೂಡ ಮೊಬೈಲ್ ಬೇಕಂತ ನೋಡ್ತೀನಿ. ಜ್ಯೋತಿ ಮತ್ತು ಸುನೀತಾ ಎಲ್ಲರೂ ಬರ್ತಾರಲ್ಲ, ಅವ್ರ ಮೊಬೈಲಾಗಿಂದ ಕ್ಲಿಪ್ಸ್ ತೊಗೊತೀನಿ ಮತ್ತು ಆ್ಯಡ್ ಮಾಡ್ತೀನಿ.
ಮಮ್ಮಿ.
ಹಾಂಪ್ಪ.
ಇದು ನನ್ನ ಕ್ಲಾಸ್ ಟೆಸ್ಟ್ ಪೇಪರ್ ನಾಳೆ ಸೈನ್ ಮಾಡಬೇಕು.
ಯಾವುದು ಕ್ಲಾಸ್ ಟೆಸ್ಟ್? ಹಾಂ, ಓಕೆ ಓಕೆ, ತಮ್ಮ ತಮ್ಮ.
English class test.
ಇವತ್ತು ನಮ್ಮ ಸಿದ್ದುದು ಕ್ಲಾಸ್ ಟೆಸ್ಟ್ ಇತ್ತು ನೋಡ್ರಿ. ಓ, ಔಟ್ ಆಫ್ ಔಟ್ ಬಂದಾವಲ್ಲ ಮೇಲೆ ಗುಡ್ಡು. ವಾ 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 ವಾ, ನೋಡ್ರಿ, 10 ತೋರ್ಸು, 10 out of 10.
Good.
Out of ಬಂದ ಎಲ್ಲರೂ ಸಿಗ್ನೇಚರ್ ಮಾಡಿಸ್ಕೊಂಡು ಹೋಗ್ಬೇಕಲ್ಲ.
ಸೈನ್ ಮಾಡಬೇಕು. ಜಲ್ದಿ ಸೈನ್ ಮಾಡು.
ಇವರು ಕ್ಲಾಸ್ ಟೆಸ್ಟ್ ಮತ್ತು ಇವೆಲ್ಲ ಆಗಿರ್ತಾವಲ್ಲ ವರ್ಕ್ಶೀಟ್, ಅವನ್ನೆಲ್ಲ ಏನು ಮಾಡಿರ್ತಾರೆ, ಅಲ್ಲೇ ಫೈಲಿಗೆ ಹಾಕಿಟ್ಕೊಂಡಿರ್ತಾರೆ. ನೀವು ಫೈಲಿಗೆ ಹಾಕಿಟ್ಕೊಂಡಿರ್ತಾರೆ.
ಹ್ಞೂ, ನಾ ಫೈಲಿಗೆ ಇನ್ನೂ ಹಾಕಿಲ್ಲ ನಾ.
ಇಲ್ಲಿ ಮಾಡಲಿ.
ಹಾಂ.
16, 16.
ಹ್ಞೂ. 10.
23.
ಬರೀ 10 ಬರ್ಬೋದು.
Okay, good. Out of out ಯಾವ ಇಂಗ್ಲೀಷ್ ಅಲ್ಲ?
ಹಾಂ.
ಮೊನ್ನಿಗೂ ಯಾವುದೋ ಒಂದು ಬೀತಲ್ಲ out of out, SST. SSTಗಂತೂ social ಸ್ಟಡಿಗಂತೂ compulsory out of ಔಟ ಬರ್ತಾವೆ. ಟರ್ಮ್ ಎಕ್ಸಾಮ್ನಾಗೂ ಎಲ್ಲ ಅರ್ಧ ಮಾರ್ಕ್ಸ್ ಕಟ್ ಮಾಡ್ಯಾರ ನೋಡ್ರಿ. 70 80ಗೆ 79.5, ಫುಲ್ ಕೊಡಕ್ಕೆ ಬರಂಗಿಲ್ಲ ಅಂತ ಒಂದು ಅರ್ಧ ಮಾರ್ಕ್ಸ್. ಉಳ್ಕಿವೆಲ್ಲ ಸಬ್ಜೆಕ್ಟು 75 75 ಹಿಂಗೆ ಹೋಗ್ಯಾವು. ಈಗ ಔಟ್ ಆಫ್ ಔಟ್ ತೊಗೊಂಡನಲ್ಲ, ಹೀಗಾಗಿ.
ಮಾತಾಡಕತ್ತಿದ್ದೆ ಹಂಗೆ ಜ್ಯೋತಿ ಫೋನ್ ಬಂತು ನೋಡ್ರಿ, ಕೆಳಗಡೆ ಬಂದಾರಂತ. ಸೊ ಓಕೆ, ನಾಳೆ 9 ಗಂಟೆ ಆಗಕ್ಕೆ ಬಂದತಿ. ಮತ್ತು ಬೆಳಿಗ್ಗೆ ನಾವು ನಾಳೆ ಇದಕ್ಕದು ಚತುರ್ಶೃಂಗಿಗೆ ಹೊಂಟೀವಿ. ಹೀಗಾಗಿ ಬೇಗ ಏಳ್ಬೇಕು. ಮತ್ತು ಇವನಿಗೆ ಇಡ್ಲಿ, ಚಟ್ನಿ, ಸಾಂಬಾರು, ಟಿಫಿನ್ನು ನೋಡ್ತೀನಿ. ಪರೋಟ ಹಿಟ್ಟು ಅಂತೂ ಐತೆಲ್ಲ. ಒಂದು ಸ್ವಲ್ಪ ಒಂದು ಪರೋಟ ಮಾಡಲಪ್ಪ ನಿಂಗೆ? ಹ್ಞೂ.
ಮುಂಜಾನೆ ಮಾಡಿಡು.
ಅಲ್ಲ, ಟಿಫಿನಿಗೆ ಪರೋಟ ಮಾಡಲಿ?
ಹಾಂ.
ಸೊ ಟಿಫಿನಿಗಂತೂ ಪರೋಟ ಆಗ್ತತಿ. ಮತ್ತು ಏನದು, ಇಡ್ಲಿ, ಚಟ್ನಿ ಮತ್ತು ಪರೋಟ ಇಷ್ಟಂತೂ ರೆಡಿ ಮಾಡ್ತೀನಿ ಟಿಫಿನಿಗೆ.
ಸೆಕೆಂಡ್ ಬ್ರೇಕಿಗೆ ಇಡ್ಲಿ.
ಸೆಕೆಂಡ್ ಬ್ರೇಕಿಗೆ ಇಡ್ಲಿ ಮಾಡಲಿ, ಫಸ್ಟ್ ಬ್ರೇಕಿಗೆ ಪರೋಟ. ಓಕೆ, ಇಷ್ಟು ರೆಡಿ ಮಾಡಿ ಮತ್ತು ನಾವು ಹೋಗ್ಬೇಕು. ಒಂದು ಸ್ವಲ್ಪ ಕೆಳಗೆ ಹೋಗಿ ಬರ್ತೀನಿ ಇವಾಗ. ನೀವು ಮಕ್ಕೋತೀರಾ ಪೂಜಾಗಾರ?
ಹಾಂ.
ನಾನು ದಾಂಡಿಯಾ ಎಲ್ಲಿಟ್ಟೀನಿ?
ದಾಂಡಿಯಾ ಕೊಡ್ಲಾ?
ಹ್ಞೂ, ದಾಂಡಿಯಾ ಒಂದು ಕೊಡು.
ठीक.
ಹ್ಞೂ, ನೀವು ಲೈಟ್ ಎಲ್ಲ ಆಫ್ ಮಾಡೋದು?
ಹಾಂ.
ಫಸ್ಟ್ ಅಡುಗೆ ಮನೆ ಲೈಟ್ ಆಫ್ ಮಾಡು, ಇದು ಹಾಕು.
ಹಾಂ.
ಲಾಕ್ ಹಾಕೊಂಡ್ಬಿಡು ಒಳಗೆ.
Okay mummy.
ಇವು ಶೂಸು ಒಳಗೆ ತಗೋ.
ಬಾಯ್.
ಬಾಯ್. ಇನ್ನು ಸಿದ್ದುಗ ಮಲ್ಕೊಳಪ್ಪ ಅಂತ ಹೇಳಿ ಬಂದೀನಿ. ಯಾಕಂದ್ರೆ ಬೆಳಗ್ಗೆ ಸ್ಕೂಲಲ್ರಿ ಹುಡುಗರಿಗೆ, ಮತ್ತು ನಾವು ಏಳಬೇಕಾಗ್ತೈತೆ ಅವನು. ಹೀಗಾಗಿ ಕೆಳಗೆ ಬಂದೆ, ಆಗಲೇ ಶುರುವಾಗಿತ್ತು. ಸಣ್ಣದೊಂದು ಕ್ಲಿಪ್ಸನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ನವರಾತ್ರಿ ಎರಡನೇ ದಿನ ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ವಿ, ಯಾವ ರೀತಿ ದಾಂಡಿಯಾ ಮತ್ತು ಗರ್ಭ ಎಲ್ಲ ಆಡಿದರು. ಬಟ್ ನಾನು ಮೊಬೈಲ್ ಓದಿದ್ದಿಲ್ಲಲ್ರಿ, ಹೀಗಾಗಿ ಸಣ್ಣದೊಂದು ಕ್ಲಿಪ್ಸನ್ನು ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿಂದು ಅಂದರೆ ನವರಾತ್ರಿ ಎರಡನೇ ದಿನದ ವ್ಲಾಗು, ಪುಟ್ಟ ವ್ಲಾಗ್ ಅಂತಲೇ ಅನ್ಬೋದು. ಸೊ ಮತ್ತು ನನ್ನ ಜೊತೆ ಜೊತೆಗೆ ನನ್ನ ರೂಟೀನ ಮತ್ತು ಪೂಜೆ ಆಯ್ತು, ಮತ್ತು ಸಾಯಂಕಾಲದ ನಮ್ಮದು ದಾಂಡಿಯಾ ಮತ್ತು ಗರ್ಭ ಪ್ರೋಗ್ರಾಮು ಎಲ್ಲ ಹೆಂಗೆ ಅನ್ನಿಸ್ತು ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಇದು 9 ದಿನ ಖರೆ ಹೇಳ್ಬೇಕಂದ್ರೆ ಭಾಳ ಚಂದ ಎಂಜಾಯ್ ಮಾಡ್ತಾರೆ ಹೆಣ್ಮಕ್ಳೆಲ್ಲರಿಗೂ. ಇದು ಒಂಥರ ಹಬ್ಬದ ವಾತಾವರಣ ಅನ್ನಿಸ್ತದೆ ನೋಡ್ರಿ. ಎಲ್ಲ ಸಾಯಂಕಾಲ ಸೇರಿದ್ವಿ ಅಂದ್ರೆ ಖುಷಿ ಅನ್ನಿಸ್ತದೆ, ಫೋಟೋ ಮತ್ತು ಡ್ಯಾನ್ಸು ಅದು ಅಂದ್ರೆ. ಸೊ ಫುಲ್ ಎಲ್ಲ ಎಂಜಾಯ್ ಮಾಡ್ತೀವಿ ಅಂತಲೇ ಹೇಳ್ಬೋದು. ಇನ್ನು ನಾಳೆ ರೆಡ್ ಕಲರು, ನಾಳೆ ದಿನ ಹೇಗೆಲ್ಲ ಹೋಗುತ್ತೆ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡು ಮಾಡ್ಕೋತೀನಿ. ಅಂದ್ರೆ ನಾಳೆದು ವಿಶೇಷ ವ್ಲಾಗ್ ಅಂತಲೇ ಹೇಳ್ಬೋದು. ನಾವು ಸಪ್ತಶೃಂಗಿಗೆ ಹೊಂಟೀವಿ. ಸೊ ಆ ವ್ಲಾಗ್ಗೋಸ್ಕರ ನೀವು ವೇಟ್ ಮಾಡ್ತೀರಿ ಅಂತ ಅಂದ್ಕೊಂಡಿನಿ. ಸೊ ಇವತ್ತಿನ ವ್ಲಾಗು ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ರೀ ನಾಳಿನ ವ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್ ಬಾಯ್.